ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಬೋಲೋ ಭಾರತ್ ಮಾತಾ ಕಿ.
ಜೇವರ್ಗಿ ನಗರದಲ್ಲಿ ಜಿಹಾದಿ ಮಾನಸಿಕತೆ ಹೊಂದಿರುವ ಮಹಬೂಬ್ನ ಕಿರುಕುಳಕ್ಕೆ ಬೇಸತ್ತು ಎಂಟನೇ ತರಗತಿಯ ಬಾಲಕಿ ಆತ್ಮಹತ್ಯೆಗೆ ಕಾರಣವಾದ ಮೆಹಬೂಬ್ನನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ಚಿತ್ತಾಪುರ್ ಪ್ರಖಂಡ ನೇತೃತ್ವದಲ್ಲಿ ತಹಸೀಲ್ ಕಚೇರಿ ಮುಂದೆ ಭಾನುವಾರ ಪ್ರತಿಭಟನೆ ನಡೆಸಿದ ಮುಖಂಡರು ನಂತರ ರಾಜ್ಯಪಾಲರಿಗೆ ಬರೆದ ಪತ್ರದಲ್ಲಿ ತಹಸೀಲ್ದಾರ್ ಮೂಲಕ ಸಲ್ಲಿಸಿದರು. ಪ್ರಾಂತ ಸೇವಾ ಪ್ರಮುಖ ಅಂಬರೀಶ್ ಸುಲೇಗಾಂವ್ ಮಾತನಾಡಿ, ಅಪ್ರಾಪ್ತ ಬಾಲಕಿ ಆತ್ಮಹತ್ಯೆಗೆ ಕಾರಣವಾದ ಜಿಹಾದಿ ಮೆಹಬೂಬ್ನನ್ನ ಸಾರ್ವಜನಿಕರ ಸಮ್ಮುಖದಲ್ಲಿ ಗಲ್ಲಿಗೇರಿಸುವ ಮೂಲಕ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿದರು. ಜೇವರ್ಗಿ ಪಟ್ಟಣದ ಹಿಂದೂ ಬಾಲಕಿಯು ಎಂಟನೇ ತರಗತಿ ಓದುತ್ತಿದ್ದು, ಶಾಲೆಗೆ ಹೋಗಿ ಬರುವ ರಸ್ತೆ ಮಾರ್ಗದಲ್ಲಿ ಜಿಹಾದಿ ಮಾನಕ ಮಾನಸಿಕತೆ ಹೊಂದಿರುವ ಮೆಹಬೂಬ್ನನ್ನ ಪ್ರೀತಿ ಮಾಡುವಂತೆ ಕಿರುಕುಳ ನೀಡುತ್ತಿದ್ದ ಎನ್ನಲಾಗುತ್ತಿದೆ. ಹದಿನಾಲ್ಕು ವರ್ಷದ ಅಪ್ರಾಪ್ತ ಬಾಲಕಿಯು ಅನ್ಯ ಕೋಮಿನ ಮೆಹಬೂಬ್ನ ಕಿರುಕುಳದಿಂದ ಬೇಸತ್ತು ತನ್ನ ಸಹೋದರನಿಗೆ ವಿಷಯವನ್ನ ಹೇಳಿದ್ದಾಳೆ. ಸದರಿ ಬಾಲಕಿಯ ಸಹೋದರ ಮೆಹಬೂಬನಿಗೆ ಕರೆ ಮಾಡಿ ನನ್ನ ಸಹೋದರಿಯನ್ನ ಪ್ರೀತಿಸುವಂತೆ ಒತ್ತಾಯಿಸುತ್ತಿರುವ ಬಿಡುವಂತೆ ನಮ್ರತೆಯಿಂದ ಕೇಳಿಕೊಂಡಾಗ ಜಿಹಾದಿ ಮೆಹಬೂಬ್ನು ಅವಾಚ್ಯ ಶಬ್ದಗಳಿಂದ ಅವನಿಗೂ ಹಾಗೂ ಅವನ ಸಹೋದರಿಗೂ ಬೈದು ನಿಂದಿಸಿದ್ದಾನೆ. ಹಾಗೂ ನಿನ್ನ ತಂಗಿಗೆ ಸಂಬಂಧಿಸಿದ ಹಲವು ಭಾವಚಿತ್ರಗಳು ಹಾಗೂ ವಿಡಿಯೋಗಳು ನನ್ನಲ್ಲಿ ಇವೆ ಎಂದು ಭಯ ಪಡಿಸಿದ್ದಾನೆ. ನಂತರ ಅಪ್ರಾಪ್ತ ಬಾಲಕಿಯು ಜಿಹಾದಿಯ ಮಾತುಗಳಿಂದ ಮನನೊಂದು ಶನಿವಾರ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನಲಾಗುತ್ತಿದೆ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಅಧ್ಯಕ್ಷ ಶ್ರೀನಿವಾಸ ಹಳ್ಳಿ, ಬಿಜೆಪಿ ತಾಲೂಕಾ ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ, ನಗರಾಧ್ಯಕ್ಷ ಆನಂದ ಪಾಟೀಲ್ ನರಿಬೋಳ್, ಜಿಲ್ಲಾ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಯಮನೂರ್, ಪುರಸಭೆ ಸದಸ್ಯ ರಮೇಶ್ ಬೊಮ್ಮನಳ್ಳಿ, ಶಾಮಣ್ಣ ಮೇಧಾ, ಮುಖಂಡರಾದ ಮಹಾದೇವ್ ಅಂಗಡಿ, ನಾಗರಾಜ್ ಹುಗಾರ್, ಪ್ರಸಾದ್ ಔಟಿ, ಸಂತೋಷ್ ಹಾವೇರಿ, ಬಸವರಾಜ್ ಸಂಕನೂರ್, ಮಲ್ಲಿಕಾರ್ಜುನ್ ಮುಗುಳ್ನಾಗಾಂವ್, ಮೇಘರಾಜ್ ಗುತ್ತೇದಾರ್, ನಾಗರಾಜ್ ಗಡ್ಬೂರ್, ವೀರಣ್ಣ ಶಿಲ್ಪಿ, ಉದಯ್ ಕುಮಾರ್ ಸಿಂಪಿ, ಸೇರ್ ಹುಗಾರ್, ಮಲ್ಲು ಉಪ್ಪಾರ್, ರಮೇಶ್ ಕಾಳನೂರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಾಳಿಯಾಗಿರ್ತಕ್ಕಂಥ ಹುಡುಗಿ ಸ್ವಾಭಿಮಾನಕ್ಕೆ ಅಂಜಿ ಮತ್ತು ಮ ಕುಟುಂಬದವರಿಗೆ ಕೂಡ ತಿಳಿಸಿ ಇನ್ನು ಮುಂದೆ ನಾನು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಒಂದು ಸಂದೇಹದಂತಕ್ಕಂಥ ಇದರಿಂದ ಅವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಬಂಧುಗಳೇ, ಇದು ಆತ್ಮಹತ್ಯೆ ಅವನ ಮಾನಸಿಕ ಟಾರ್ಚರ್, ಮಾನಸಿಕ ತೊಂದರೆ ಮತ್ತು ಅವಳಿಗೆ ಅಂಜಿಸಿದ ಪ್ರಯುಕ್ತ ಆ ರೀತಿ ಅವಳು ಆತ್ಮಹತ್ಯೆ ಮಾಡಿದಂಥ ಘಟನೆ ಮೇಲ್ನೋಟಕ್ಕೆ ಕಾಣುವುದಷ್ಟೇ ಅಲ್ಲ, ಡೆತ್ ನೋಟ್ನಲ್ಲಿ ಕೂಡ ಬರೆದಿಟ್ಟಿದ್ದಾಳೆ. ಈ ಮಾಡಿ ಮೈಬೂಬ್ ಮಾಡಿದಂಥ ಈ ಕೃತ್ಯ ಏನಿದೆ, ಅವನು ಬಾಯಿನಿಂದ ಓಪನ್ ಆಗಿ ಹೇಳಿದ್ದಾನ, ನಾನು ರೇಪ್ ಮಾಡ್ತೀನಿ, ಮುಂದೆ ನೀನು ಯಾರೋ ಮದುವೆ ಆಗದಿಲ್ಲ ಅಂತ ಹೇಳಿದಾನ.
ನೀವು ರಿಪೋರ್ಟರ್, ನಾವು ನಾವೊಂದು ರಿಪೋರ್ಟರ್.
ಅಂಥ ಒಂದು ಶಬ್ದ ಹೇಳಿದಂತಹ ಕಡಿಕಡಿಯನ್ನ ನಾಲಿಗೆಯನ್ನು ಕೆತ್ತತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಒಂದು ನಾವು ಕಂಪ್ಲೇಂಟ್ ಕೊಡ್ತೀವಿ, ಪೊಲೀಸ್ ಇಲಾಖೆ ಇಲ್ಲೇ ಇದಾವೆ, ಫಿರ್ಯಾದಿ ಕೊಡ್ತೀವಿ, ಫಿರ್ಯಾದಿಗೆ ಅಲ್ಲೇ ಅದಕ್ಕೇನು ಕಸ ಹಚ್ಚಲು ಕೂಡ ಫಿರ್ಯಾದಿ ಬೆಲೆ ಹಿಡ್ದಂಗೆ ಆಗ್ತದೆ. ಇವತ್ತು ಆ ಒಂದು ಏನು ಘಟನೆಯಲ್ಲಿ ಈ ರೀತಿ ಹೇಳಿಕೆಯನ್ನು ಕೊಟ್ಟು ಆ ಹುಡುಗಿ ಆತ್ಮಹತ್ಯೆಗೆ ಕಾರಣ ಆಗಿದ್ದಾರೆ. ಅವರಿಗೆ ಶಿಕ್ಷೆ ಕೊಡೋದು ನಾವು ಕೇವಲ ಆ ಪೋಕ್ಸೋ ಆಯ್ತು, ಅದಾಯ್ತು, ನಾಳೆ ಬೇಲಾಗಿ ಬರ್ತಾನೆ, ಹಿಂಗೆಲ್ಲ ಆಗ್ತಾನೆ. ಆ ಕುಟುಂಬಕ್ಕೆ ರಕ್ಷಣೆ ಕೊಡ್ಬೇಕಾಯ್ತಂದ್ರೆ ಈ ಪ್ರತಿಭಟನೆಕಾರರೆಲ್ಲ ಸೇರಿಸ್ತೀವಿ. ಅವರಿಗೆ ನೈತಿಕ ಧೈರ್ಯ ಕೊಡ್ಬೇಕಾಯ್ತಂದ್ರೆ ಎಲ್ಲಿ ಕಾನೂನು ಮುಗಿತದೋ ಅಲ್ಲಿ ಕಾನೂನು ಕ್ರಾಂತಿ ಕ್ರಾಂತಿ ಪ್ರಾರಂಭ ಆಗ್ತದೆ. ಅದಕ್ಕೋಸ್ಕರ ನಾವೆಲ್ಲ ಆ ಕುಟುಂಬದ ಹಿಂದೆ.